ನಮಸ್ತೆ, welcome to my channel. Gauri ಹಬ್ಬ ಇನ್ನೇನು ಬರ್ತಾ ಇದೆ, ಇಪ್ಪತ್ತಾರನೇ ತಾರೀಕು ಗೌರಿ ಹಬ್ಬ. ಗೌರಿ ಹಬ್ಬಕ್ಕೆ ಗೌರಿಗೆ ನಾವು ಕೊಡುವಂಥ ಬಾಗಿಣದಲ್ಲಿ ಏನೇನು ಐಟಮ್ಸ್ಗಳಿರಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಎಲ್ಲರೂ ಮನೆಗಳಲ್ಲಿ ಗೌರಿ ಮತ್ತು ಗಣೇಶನ ಇಟ್ಟು ಪೂಜೆ ಮಾಡಲ್ಲ. ಗೌರಿನ ಇಟ್ಟು ಪೂಜೆ ಮಾಡುವಂಥ ಪದ್ಧತಿ ಯಾರ್ಯಾರ ಮನೆಯಲ್ಲಿ ಇದೆ ಅವರು ಖಂಡಿತವಾಗಿಯೂ ಗೌರಮ್ಮನಿಗೆ ಬಾಗಿಣನ ಕೊಡಲೇಬೇಕು. ಮತ್ತು ಧಾನ್ಯಗಳ ಪ್ಯಾಕೆಟು ಎಷ್ಟು ಬೇಕಾದರೂ ಕೊಡ್ಬೋದು, ಅದು ನಮ್ಮ ನಮ್ಮ ಶಕ್ತಿಯ ಅನುಸಾರ. ನಾನೊಂದು ಸಣ್ಣ ಸ್ಟೀಲ್ ಗ್ಲಾಸ್ನಲ್ಲಿ ಒಂದೊಂದು ಪ್ಯಾಕೆಟ್ ಆಗುವಷ್ಟು ಇಡ್ತಾಯಿದ್ದೀನಿ ಧಾನ್ಯಗಳನ್ನ. ಅದು ನಮ್ಮ ಶಕ್ತಿ ಅನುಸಾರ ಎಷ್ಟು ಕ್ವಾಂಟಿಟಿ ಬೇಕಾದರೂ ಇಡ್ಬೋದು, ನಮ್ಮಿಷ್ಟ ಅದು. ಧಾನ್ಯಗಳನ್ನೆಲ್ಲ ಪ್ಯಾಕೆಟ್ ಮಾಡಿ ಆಗಿದೆ. ಬನ್ನಿ ಇವಾಗ ಇದನ್ನು ಮೊರಕ್ಕೆ ಹೇಗೆ ಜೋಡಿಸೋದು ಅಂತ ತೋರಿಸ್ತೀನಿ. ಫಸ್ಟು ನಾವೆಲ್ಲಿ ಮರ ಇಡ್ತೀವೋ, ಬಾಗಿಣ ತುಂಬಿಸ್ತೀವೋ ಆ ಜಾಗನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಒರೆಸಿದ್ದೀನಿ. ಇದು ಈ ಥರ ಒಂದು ಮರದ ಹಲಗೆನ ಇಟ್ಕೊಬೇಕು. ಅದ್ರ ಮೇಲೆ ಒಂದು ಸಣ್ಣದೊಂದು ರಂಗೋಲಿ ಹಾಕಬೇಕು. ಸಣ್ಣದೊಂದು ಸ್ಟಾರ್ ರಂಗೋಲಿನ ಇಡ್ತಾ ಇದ್ದೀನಿ. ಈ ಗೌರಿ ಬಾಗಿಣನ ಹಬ್ಬದ ಹಿಂದಿನ ದಿನವೇ ತುಂಬಿಸಿ ಇಟ್ಕೊಂಡ್ರೇ ಒಳ್ಳೆಯದು. ಯಾಕಂದರೆ ಹಬ್ಬದ ದಿನ ದೇವ್ರ ಪೂಜೆ ಮಾಡೋದು ಮತ್ತು ಅಡುಗೆ ಮಾಡೋದೆಲ್ಲ ಬೇರೆ ಬೇರೆ ಕೆಲಸಗಳಿರುತ್ತೆ. ಸೊ ಹಾಗಾಗಿ ಹಿಂದಿನ ದಿನ ರೆಡಿ ಮಾಡಿ ಇಟ್ಕೊಂಡ್ರೆ ಬಾಗಿಣನ ಅವತ್ತಿನ ದಿನ ಪೂಜೆ ಆಗ್ತಿದ್ದಂಗೆ ಗೌರಮ್ಮನಿಗೆ ಈ ಬಾಗಿಣನ ಕೊಡ್ಬೋದು. ಈ ಥರ ಮರ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ, ಜೋಡಿ ಮರ ತರಬೇಕು. ತೊಗೊಂಬಂದು ಇದನ್ನು ಫಸ್ಟು ಚೆನ್ನಾಗಿ ತೊಳೆದು ಒಣಗಿಸಿ ಒಂದು ಒದ್ದೆ ಬಟ್ಟೆ ಮಾಡಿಕೊಂಡು ಅದನ್ನು ಅರ್ಶಿಣನ ಅರಿಶಿಣನ ನೀರಿನಲ್ಲಿ ಕಲಿಸ್ಕೊಂಡು ಅದರಿಂದ ಅದ್ಕೊಂಡು ಈ ಥರ ಕಾರ್ನರ್ಸಿಂದ ಈ ಕಡೆ ಕಾರ್ನರ್ ತನಕ ಹಚ್ಕೋಬೇಕಾಗತ್ತೆ ಅರ್ಶಿಣನ ಮರಕ್ಕೆ ಎರಡೂ ಸೈಡು. ಈ ಥರ ಮರ ಸಿಗ್ತಾ ಇಲ್ಲ ಅಥವಾ ನಮಗೆ ತೊಗೊಂಬರೋಕ್ಕೆ ಟೈಮ್ ಇಲ್ಲ ಅಂತ ಅಂದೋರು ಒಂದು ಒಂದು ಹೊಸ ಸ್ಟೀಲ್ ತಟ್ಟೆ ಕೂಡ, ದೊಡ್ಡದಾಗಿರುವಂಥ ಸ್ಟೀಲ್ ತಟ್ಟೆ ತೊಗೊಂಡು ಬಂದು ಅದಕ್ಕೂ ಕೂಡ ಬಾಗಿಣದ ಐಟಮ್ಸ್ನ ತುಂಬಿ ದೇವ್ರಿಗೆ ಬಾಗಿಣ ಕೊಡ್ಬೋದು. ಆದರೆ ಈ ಥರ ಮರದಲ್ಲಿ ಬಾಗಿಣ ಕೊಡೋದೇ ತುಂಬ ಒಳ್ಳೆಯದು, ಅದೇ ಶ್ರೇಷ್ಠ. ಹಿಂದಿನಿಂದನೂ ಅದೇ ನಡ್ಕೊಂಬಂದಿರೋದು. ಸ್ಟೀಲ್ ತಟ್ಟೆನಲ್ಲಿ ನಾವು ಕೊಡ್ತೀವಿ ಅಂದರೆ ನಾವು ಹೊಸದೇ ತೊಗೊಂಡು ಬಂದು ತುಂಬಿಸ್ಬೇಕಾಗತ್ತೆ. ಎರಡೂ ಮರಕ್ಕೆ ನಾವು ಒಳಗಡೆ ಮತ್ತು ಹೊರಗಡೆ ಎರಡು ಸೈಡೂ ಅರ್ಶಿಣನ ಹಚ್ಚಿ ಮಧ್ಯಕ್ಕೆ ಈ ರೀತಿ ಕುಂಕುಮ ಇಡಬೇಕು. ಕುಂಕುಮ ಇಟ್ಟು ಇವಾಗ ಈ ಮರದ ಒಳಗಡೆ ಬಾಗಿಣದ ಐಟಮ್ಸ್ನೆಲ್ಲನೂ ಇಡೋಣ ಬನ್ನಿ. ಮರದ ಒಳಗಡೆ ಒಂದು ಫಸ್ಟು ಕ್ಲೀನಾಗಿರುವಂಥ ಬಾಳೆ ಎಲೆನ ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಂಡು ಬಾಳೆ ಎಲೆನ ಒಳಗಡೆ ಇಡ್ತಾ ಇದ್ದೀನಿ. ಅದ್ರ ಮೇಲೆ ನಾವು ಬಾಗಿಣದ ಸಾಮಾನುಗಳನ್ನೆಲ್ಲ ಇಡಬೇಕು. ಬಾಳೆ ಎಲೆ ಫಸ್ಟು ಇಟ್ಟ ಮೇಲೆ ಒಂದು ಐದು ವೀಳ್ಯದೆಲೆ ತೊಗೊಂಡಿದ್ದೀನಿ. ಇದು ನಮ್ಮನೆಯಲ್ಲೇ ಬಿಟ್ಟಿರುವಂಥ ವೀಳ್ಯದೆಲೆ. ಸೊ ಹಾಗಾಗಿ ಸೈಜು ಸ್ವಲ್ಪ ಚಿಕ್ಕದಾಗಿದೆ, ತುಂಬ ಎಳೆದಾಗಿ ನೋಡಿ ಚೆನ್ನಾಗಿದೆ. ಐದು ವೀಳ್ಯದೆಲೆಗೆ ಒಂದು ಸ್ವಲ್ಪ ಅಡಿಕೆ ಸೇರಿಸ್ಕೊಂಡು ಒಂದು ಚೆನ್ನಾಗಿರೋ ಒಂದು ತೆಂಗಿನಕಾಯಿನ ತಾಂಬೂಲನ ಇಡ್ತಾ ಇದ್ದೀನಿ. ನಿಮ್ಮದೆಲ್ಲ ಹಬ್ಬದ ಪ್ರಿಪ್ರೇಷನ್ಸ್ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಗೌರಿ ಗಣೇಶ ತೊಗೊಂಡು ಬಂದಿಲ್ಲ, ಇವತ್ತು ವೀಡಿಯೋಗೋಸ್ಕರ ಬಾಗಿಣ ತುಂಬಿಸೋದು ಹೇಗೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಇದಕ್ಕೆ ನಾವು ದಕ್ಷಿಣೆ ನಾನು ಇಪ್ಪತ್ತು ರೂಪಾಯಿ ಕಾಯಿನ್ ಇಡ್ತಾ ಇದ್ದೀನಿ. ದಕ್ಷಿಣೆ ನಮ್ಮ ಇದು ಕೂಡ ನಮ್ಮ ಶಕ್ತಿ ಅನುಸಾರ ಎಷ್ಟು ಬೇಕಾದರೂ ಇಡ್ಬೋದು. ಐವತ್ತು ರೂಪಾಯಿ ಇಡ್ಬೋದು, ಇಲ್ಲ ನೂರು ರೂಪಾಯಿ ಇಡ್ಬೋದು, ಇಲ್ಲ ಹನ್ನೊಂದು ರೂಪಾಯಿ ಇಡ್ಬೋದು. ನಾನು ಇಪ್ಪತ್ತೊಂದು ರೂಪಾಯಿ ಇಟ್ಟಿದ್ದೀನಿ. ಮತ್ತು ಇದಕ್ಕೆ ಹಣ್ಣುಗಳು ಇವಾಗ ಜೋಡಿಸೋಣ. ಹಣ್ಣು ಬಾಳೆಹಣ್ಣು ಒಂದು ನಾಲ್ಕು ಬಾಳೆಹಣ್ಣು ಇಟ್ಕೊಂಡಿದ್ದೀನಿ. ಹಣ್ಣುಗಳು ಐದು ಥರ ಹಣ್ಣು ಇಡಬೇಕು, ಅದು ಕೂಡ ನಮ್ಮ ಇಷ್ಟ, ಯಾವುದು ಹಣ್ಣು ಬೇಕಾದರೂ ಇಡ್ಬೋದು. ಇಲ್ಲಿ ನಾನು ಇಡ್ತಾ ಇರೋದು ಬಾಳೆಹಣ್ಣು, ಒಂದು ಮೋಸಂಬಿ, ಒಂದು ಕಿವಿ ಫ್ರೂಟು ಮತ್ತು ಒಂದು ಸೌತೆಕಾಯಿ ಇಡ್ತಾ ಇದ್ದೀನಿ. ಆ್ಯಪಲ್ಲು ಅಥವಾ ಯಾವುದು ನಮ್ಮ ಇಷ್ಟ, ನಮ್ಮ ಮನೆಯಲ್ಲಿ ನಾವು ಹಬ್ಬಕ್ಕೆ ಯಾವ ಹಣ್ಣು ತರಿಸ್ಕೊಂಡಿದ್ದೀವಿ ಆ ಹಣ್ಣುಗಳನ್ನ ಐದು ಹಣ್ಣನ್ನು ಜೋಡಿಸ್ಬೇಕು. ಇವಾಗ ಧಾನ್ಯಗಳನ್ನ ಇಡೋಣ ಬನ್ನಿ. ಉದ್ದಿನಬೇಳೆ ಮತ್ತು ಕಡಲೆಕಾಳು ಏನು ಪ್ಯಾಕೆಟ್ ಮಾಡ್ಕೊಂಡಿದ್ವಿ ಅದು, ಇದು ಹಲಸಂದೆ ಕಾಳು. ನೆಕ್ಸ್ಟು ಇದು ಅಕ್ಕಿ ಇಡ್ತಾ ಇದ್ದೀನಿ, ಊಟದಕ್ಕಿ ನಾವೇನು ಬಳಸ್ತೀವಿ ಅದು. ಇದು ಅವರೆಕಾಳು. ನೆಕ್ಸ್ಟು ಗೋಧಿ ಇಡೋಣ. ಗೋಧಿ ಇದೆಲ್ಲನೂ ಅಷ್ಟೇ ಧಾನ್ಯಗಳು, ಒಂಬತ್ತು ಧಾನ್ಯಗಳು ಪ್ಯಾಕೆಟ್ ಇಡಬೇಕು. ಇದು ತೊಗರಿಬೇಳೆ, ಇದು ಹೆಸರು ಕಾಳು, ಮತ್ತು ಲಾಸ್ಟಲ್ಲಿ ಕರಿ ಎಳ್ಳು. ಕರಿ ಎಳ್ಳು ಕೂಡ ಕಂಪಲ್ಸರಿ ಇಡಲೇಬೇಕು. ಇದಿಷ್ಟು ಒಂಬತ್ತು ಧಾನ್ಯಗಳು ನಮ್ಮ ಗೌರಿ ಬಾಗಿಣದಲ್ಲಿ ಇರಲೇಬೇಕು. ಗೌರಿ ಗೌರಿಗೆ ಬಾಗಿಣ ತುಂಬಿಸೋದ್ರಲ್ಲಿ ಒಂದೊಂದು ಧಾನ್ಯನ ನಾವು ಕೊಡೋದ್ರಲ್ಲೂ ಒಂದೊಂದು ಅರ್ಥ ಇದೆ. ಆ ನವಗ್ರಹಗಳಿಗೆ ಶಾಂತಿ ಆಗುತ್ತೆ. ನೆಕ್ಸ್ಟ್ ಈಗ ಧಾನ್ಯಗಳೆಲ್ಲ ಆದಮೇಲೆ ಅರ್ಶಿನ ಕುಂಕುಮದ ಪ್ಯಾಕೆಟ್ ಇಡ್ತಾ ಇದ್ದೀನಿ. ಅರ್ಶಿನ ಕುಂಕುಮ ಸ್ವಲ್ಪ ದೊಡ್ಡ ಸೈಜ್ ಪ್ಯಾಕೆಟೇನೆ ತೊಗೊಂಡಿದ್ದೀನಿ ಅರ್ಶಿನ ಕುಂಕುಮ. ಮತ್ತು ಇದಾದಮೇಲೆ ಬಳೆ ಬಿಚ್ಚಾಲೆ ಅಂತ ನೋಡಿ ಈ ಥರ ಸಿಗುತ್ತೆ, ಪನ್ಸಾರಿ ಅಂಗಡಿಗಳಲ್ಲಿ ಸಿಗುತ್ತೆ ಇದು. ಬಳೆ ಬಿಚ್ಚಾಲೆ ತುಂಬ ಶ್ರೇಷ್ಠ ಕರಿ ಬಳೆ ಇದು. ಇದನ್ನು ಗೌರಿ ಬಾಗಿಣದಲ್ಲಿ ಕಂಪಲ್ಸರಿ ನಾವು ಇಡಲೇಬೇಕು, ಗೌರಮ್ಮನಿಗೆ ಇದನ್ನು ಅರ್ಪಿಸಬೇಕು. ಒಂದು ಅಚ್ಚು ಬೆಲ್ಲ ಇಡ್ತಾ ಇದ್ದೀನಿ. ಮತ್ತು ಬಾಗಿಣದ ಸಾಮಾನು ಅಂತ ಒಂದು ಸಣ್ಣ ಪ್ಯಾಕೆಟು ಇದು ಕೂಡ ಸಿಗುತ್ತೆ ಪನ್ಸಾರಿ ಅಂಗಡಿಗಳಲ್ಲಿ. ಅದರಲ್ಲಿ ಬಾಚಿಣಿಗೆ, ಸಣ್ಣದೊಂದು ಕನ್ನಡಿ ಮತ್ತು ಕಣ್ಕಪ್ಪು, ಕಾಡಿಗೆ ಇದೆಲ್ಲ ಇಟ್ಟಿರ್ತಾರೆ. ಈ ಪ್ಯಾಕೆಟು ಇಡ್ತಾ ಇದ್ದೀನಿ. ಇದಿಷ್ಟು ಐಟಮ್ಸ್ನ ಇವಾಗ ಜೋಡಿಸ್ತಾ ಇದ್ದೀನಿ. ನೋಡಿ, ಫುಲ್ಲು ಮರ ತುಂಬೋಗಿದೆ. ಎಲ್ಲ ಐಟಮ್ಸೂ ಇಟ್ಟ ಮೇಲೆ ಬೇರೆ ಏನೂ ಇಡೋಕ್ಕೆ ಜಾಗನೇ ಇಲ್ಲ. ಈಗ ಇದಕ್ಕೆ ಎರಡು ರವೆ ಉಂಡೆ ಇಡ್ತಾ ಇದ್ದೀನಿ. ರವೆ ಉಂಡೆನೇ ಅಂತ ಏನಿಲ್ಲ, ಇದಕ್ಕೊಂದು ಚಿಗಿಳಿ ತಂಬಿಟ್ಟು ಕೂಡ ಇಡ್ಬೋದು ನಾವು ಗಣೇಶನ ಹಬ್ಬಕ್ಕೆ ಏನು ಮಾಡಿರ್ತೀವಿ ಅದು. ಇದ್ರ ಜೊತೆಗೆ ಒಂದು ನಾಲ್ಕರಿಂದ ಐದು ಹೊಸ ಬಳೆ ಇಟ್ಟಿದ್ದೀನಿ. ಮತ್ತು ಇವಾಗ ಇದಕ್ಕೆ ಸೀರೆ ಮತ್ತು ಬ್ಲೌಸ್ ಪೀಸ್ ಇಡ್ತಾ ಇದ್ದೀನಿ. ಸೀರೆನೂ ಅಷ್ಟೇ ಆಪ್ಷನಲ್ಲು, ಬೇಕಿದ್ದವರು ಸೀರೆ ಇಡ್ಬೋದು, ಇಲ್ಲಾಂದರೆ ಜಸ್ಟ್ ಒಂದು ಬ್ಲೌಸ್ ಪೀಸ್ ಇಟ್ಟರೂ ಸಾಕು. ಇಲ್ಲಿ ನಾನು ಹೊಸ ಸೀರೆ ಮತ್ತು ಈ ಸೀರೆ ಜೊತೆಗೆ ಬ್ಲೌಸ್ ಪೀಸ್ ಇಡ್ತಾ ಇದ್ದೀನಿ. ಸೀರೆ ಇಟ್ಟ ಮೇಲೆ ಅದರ ಜೊತೆಗೆ ಬ್ಲೌಸ್ ಪೀಸು ಕಂಪಲ್ಸರಿ ಇಡಲೇಬೇಕು. ಸೀರೆ ಇಷ್ಟ ಇಲ್ಲ ಅಂದವರು ಅಥವಾ ಇಲ್ಲ ಅಂದವರು ಜಸ್ಟ್ ಒಂದು ಬ್ಲೌಸ್ ಪೀಸ್ ಇಟ್ಟರೂ ಸಾಕು. ನಮ್ಮ ಗೌರಿ ಹಬ್ಬದ ಗೌರಿ ಬಾಗಿಣ ನೋಡಿ ಈಗ ಪೂರ್ತಿ ಆಗಿದೆ, ತುಂಬಿಸಿದ್ದೀನಿ. ಇಷ್ಟು ಐಟಮ್ಸು ಇಟ್ಟು ದೇವ್ರಿಗೆ ಅರ್ಪ್ ಅರ್ಪಿಸಿದ್ರೆ ನಮಗೆ ತುಂಬಾ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಮೊದಲಿಂದನೂ ನಡ್ಕೊಂಬಂದಿದೆ. ಗೌರಿನ ಯಾರ್ಯಾರು ಕೂಡಿಸ್ತಾರೆ ಅವರು ಕಂಪಲ್ಸರಿ ಇಷ್ಟು ಇಡಲೇಬೇಕು. ಈಗ ಇದಕ್ಕೆ ಮೇಲ್ಗಡೆ ಈ ಥರ ಮರನ ಮುಚ್ಚಬೇಕು. ಮುಚ್ಚಿ ಮಧ್ಯದಲ್ಲಿ ಒಂದು ಕುಂಕುಮ ಇಟ್ಟು ಒಂದು ಹೂವು ಇಡ್ತಾ ಇದ್ದೀನಿ. ನೋಡಿ, ಗೌರಿ ಬಾಗಿಣ ಈಗ ನಮ್ಮದು ರೆಡಿಯಾಗಿದೆ. ನಾವು ಗೌರಮ್ಮಂಗೆ ಈ ಬಾಗಿಣನ ಕೊಟ್ಟು ದೇವಸ್ಥಾನಕ್ಕೆ ಕೊಡೋಕ್ಕೆ ತೊಗೊಂಡು ಹೋಗುವಾಗ ಈ ಥರ ನೂಲಿನ ದಾರದಲ್ಲಿ ಇದನ್ನು ಬಿಗಿಯಾಗಿ ಕಟ್ಕೋಬೋದು. ಆಗ ನಮಗೆ ಇದನ್ನು ತೊಗೊಂಡೋಗೋಕ್ಕೂ ತುಂಬ ಸುಲಭ ಆಗುತ್ತೆ. ನೋಡಿ, ನಮ್ಮ ಗೌರಿ ಬಾಗಿಣ ರೆಡಿಯಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಗೌರಿ ಬಾಗಿಣ ಏನೋ ಇಟ್ಟಾಯಿತು. ಇನ್ನು ಮನೆಯಲ್ಲಿ ಸಣ್ಣ ಮಕ್ಕಳು ಅಂದರೆ ಇನ್ನೂ ಮದುವೆ ಆಗಿಲ್ಲದೆ ಇರುವಂಥ ಚಿಕ್ಕ ಹೆಣ್ಮಕ್ಳು ಯಾರಾದರೂ ಇದ್ದರೆ ಅವರಿಗೂ ಕೂಡ ಬಾಗಿಣನ ಇಡಬೇಕು. ಈ ಥರ ಚಿಕ್ಕ ಸೈಜಲ್ಲಿ ಮರ ಸಿಗುತ್ತೆ, ಇದನ್ನು ಮುತ್ತಲು ಅಂತ ಕರೀತಾರೆ. ಇದನ್ನು ಹೇಗಿರಿಸೋದು ಅಂತ ತೋರಿಸ್ತೀನಿ ಬನ್ನಿ. ಚಿಕ್ಕ ಹೆಣ್ಮಕ್ಳ ಮುತ್ತಲಿಗೆ ಏನು ದೊಡ್ಡೋರ ಥರ ಧಾನ್ಯಗಳನ್ನೆಲ್ಲ ಇಡೋ ಅವಶ್ಯಕತೆ ಇಲ್ಲ. ಒಂದು ಚಿಕ್ಕ ಬಾಳೆ ಎಲೆ ಇಟ್ಟು ಅದಕ್ಕೆ ವೀಳ್ಯದೆಲೆ, ಅಡಿಕೆ, ತಾಂಬೂಲ ಮತ್ತು ಅರಿಶಿಣ, ಕುಂಕುಮ ಇದಿಷ್ಟನ್ನು ಇಡಬೇಕು. ಮತ್ತು ಯಾವುದಾದ್ರೂ ಒಂದು ಅಥವಾ ಎರಡು ರೀತಿಯ ಹಣ್ಣುಗಳು ಇಟ್ಟರೆ ಸಾಕು. ಧಾನ್ಯಗಳು, ಇದು ಸೀರೆ, ಬ್ಲೌಸ್ ಪೀಸು ಅದೆಲ್ಲ ಏನು ಇಡೋ ಅವಶ್ಯಕತೆ ಇಲ್ಲ. ನೋಡಿ, ಕನ್ನಡಿ, ಅರಿಶಿಣ, ಕುಂಕುಮ, ಬಾಚಣಿಗೆ ಎಲ್ಲ ಚಿಕ್ಕ ಚಿಕ್ಕದೇನೆ. ಮತ್ತು ಈ ಚಿಕ್ಕ ಬಾಗಿಣಕ್ಕೆ ಸಣ್ಣ ಮಕ್ಕಳಿಗೆ ಇಷ್ಟ ಆಗುವಂಥ ಅಲಂಕಾರ ವಸ್ತುಗಳು, ಸ್ಟಿಕ್ಕರ್ ಇರ್ಬೋದು ಅಥವಾ ಸಣ್ಣ ಸಣ್ಣ ಬಳೆಗಳು, ಬೈತಲೆ ಬಟ್ಟು, ಈ ಥರ ಫ್ಯಾನ್ಸಿ ಸ್ಟೋರ್ನಲ್ಲಿ ಮಕ್ಕಳು ಬಳಸುವಂಥ ವಸ್ತುಗಳನ್ನ, ಅಲಂಕಾರಕ್ಕೆ ಬಳಸುವಂಥ ವಸ್ತುಗಳನ್ನ ಇಡ್ಬೋದು. ಸಣ್ಣ ಸಣ್ಣ ಕ್ಲಿಪ್ಗಳಂತೆ, ಮತ್ತು ಇವಾಗ ಫ್ಯಾನ್ಸಿ ಸ್ಟೋರಲ್ಲಿ ಸಿಗುತ್ತಲ್ಲ ಫ್ಯಾನ್ಸಿಯಾಗಿರುವಂಥ ಕ್ಲಿಪ್ಸು, ಈ ಥರ ವಸ್ತುಗಳನ್ನ ಇಡ್ಬೋದು. ಇದ್ರ ಜೊತೆಗೆ ಒಂದು ಸಣ್ಣ ತೆಂಗಿನಕಾಯಿ, ತಾಂಬೂಲ ನೋಡಿ ಇಷ್ಟೇ. ಇದಕ್ಕೂ ಕೂಡ ಸೇಮ್ ಆ ರೀತಿಯೇ ದೊಡ್ಡೋರ ಥರನೇ ಒಂದು ಮರನ ಈ ರೀತಿ ಮುಚ್ಚಬೇಕು. ಮೇಲ್ಗಡೆ ಅರ್ಶಿನ ಹಚ್ಚಿ, ಒಳಗಡೆ ಎಲ್ಲ ಅರ್ಶಿನ ಹಚ್ಚಿರ್ತೀವಿ, ಮೇಲ್ಗಡೆ ಒಂದು ಕುಂಕುಮ ಇಟ್ಟು ಇದಕ್ಕೂ ಒಂದು ಹೂವು ಇಟ್ಟು, ಸಣ್ಣ ಕನ್ಯೆಯರು ಅಂದರೆ ಮದುವೆಗೆ ಮುಂಚೆ ಮದುವೆ ಮುಂಚೆಯ ಸಣ್ಣ ಮಕ್ಕಳ ಕೈಲಿ ಇದನ್ನು ಕೊಡಿಸ್ಬೇಕು. ಮನೆಯಲ್ಲಿ ಚಿಕ್ಕ ಹೆಣ್ಮಕ್ಳಿದ್ದರೆ ಅವರಿಗೆ ಈ ಥರ ಬಾಗಿಣನ ತುಂಬಿಸಿ ಅವರಿಗೆ ಲಂಗ, ಬ್ಲೌಸು ಎಲ್ಲ ಹಾಕಿ ಚೆನ್ನಾಗಿ ಅಲಂಕಾರ ಮಾಡಿ ಈ ಥರ ಸಣ್ಣ ಬಾಗಿಣನ ಗೌರಮ್ಮನಿಗೆ ಕೊಡಿಸಿದ್ರೆ ಗೌರಿ ಹಬ್ಬಕ್ಕೆ ಇನ್ನೂ ಕಳೆ ಮತ್ತು ಆ ಮಕ್ಕಳು ಕೂಡ ಖುಷಿಯಾಗತ್ತೆ, ಇದು ಒಳ್ಳೇದು ಕೂಡ ಆಗುತ್ತೆ. ನಮ್ಮ ಶಾಸ್ತ್ರ, ಸಂಪ್ರದಾಯ ಮತ್ತು ಹಬ್ಬ ಹಬ್ಬಗಳನ್ನ ಹೇಗೆ ಆಚರಿಸ್ಬೇಕು ಅನ್ನೋದು ಅವರಿಗೂ ಕೂಡ ಅರ್ಥ ಆಗುತ್ತೆ. ನಾವು ಚಿಕ್ಕವರಿದ್ದಾಗ ನಮ್ಮನೆಯಲ್ಲಿ ನಮ್ಮಮ್ಮ ಈ ಥರನೇ ಒಂದು ಮುತ್ತಲನ್ನ ಜೋಡಿಸಿ ನಮ್ಮ ಕೈಲಿ ನಮ್ಮ ವಯಸ್ಸಿನೇ ನಮ್ಮ ವಯಸ್ಸಿನ ಹೆಣ್ಮಕ್ಳಿಗೆ, ಚಿಕ್ಕವ್ರಿಗೆ ನಮ್ಮ ಕೈಲೇ ಕೊಡಿಸ್ತಾ ಇದ್ರು. ಗೌರಮ್ಮನಿಗೆ ಕೊಟ್ಟಾದಮೇಲೆ ನೀವು ಈ ಥರ ಮಾಡಿ ಹೆಣ್ಮಕ್ಳು ಇದ್ದೋರ ಮನೆಯಲ್ಲಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Happy Gauri Ganesha in advance and thank you so much for watching.